ಜೈ ಗುರುದೇವ್. ನಮಸ್ತೆ, ನಾನು ನಿಮ್ಮ ರೇಖಿ ಮಾಸ್ಟರ್ ರವಿ. ನಾನು ಇವತ್ತೊಂದು ಪವರ್ಫುಲ್ ಮಂತ್ರದ ಜೊತೆಗೆ ಬಂದಿದ್ದೇನೆ. ಮನ್ ಈ ಮಂತ್ರವನ್ನು ದಿನವೂ ಧ್ಯಾನ ಮಾಡೋದ್ರ ಮುಖಾಂತರ, ನಿತ್ಯವೂ ಕೇಳಿಸಿಕೊಳ್ಳುವಂಥ ಮುಖಾಂತರ, ಜಪ ಮಾಡೋದ್ರ ಮುಖಾಂತರ ಅಥವಾ ಹೋಮ ಮಾಡುವುದರ ಮುಖಾಂತರವು ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಹೋಮ ಅಂತ ಹೇಳಿದ್ರೆ ನೀವು ಎಣಿಸ್ಬೋದು, ಪುರೋಹಿತರನ್ನೆಲ್ಲ ಕರ್ಸು ಕರೆಸಿ ಖರ್ಚು ತುಂಬ ಇದೆ ಅಂದೇಳಿ. ಇದು ಹಾಗೇನೂ ಇಲ್ಲ, ನಮ್ಮ ನಾವೇ ಮಾಡಿಕೊಳ್ಳುವಂಥ ಒಂದು ಹೋಮಕ್ರಿಯೆ. ಇದನ್ನು ಮಹಾರಾಷ್ಟ್ರದ ಒಬ್ಬ ಆಧ್ಯಾತ್ಮಿಕ ಗುರುಗಳು ಪ್ರಭುಜಿ ಟಕ್ಕರ್ ಅನ್ನುವಂಥವರು ಇದನ್ನು ಮಾನವ ಕಲ್ಯಾಣಕ್ಕಾಗಿ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ನಾ ಹಣದ ಹರಿವು, ಸಂಬಂಧದಲ್ಲಿ ಉತ್ತಮ ಬೆಳವಣಿಗೆ, ಹಾಗೆಯೇ ಸಾಮಾಜಿಕ ಜೀವನ, ಉದ್ಯೋಗದಲ್ಲಿ ಸ್ಥಿರತೆ, ಇದೆಲ್ಲವೂ ಬದಲಾವಣೆಗೆ ಕಾರಣ ಆಗ್ತದೆ. ಇದನ್ನು ಹೇಗೆ ಮಾಡುವುದು ಅಂತ ಹೇಳಿದ್ರೆ, ನೂರು ಎಂಟು ಬಾರಿ ದಿನ ನಿತ್ಯವೂ ಧ್ಯಾನ ಮಾಡಬಹುದು ಅಥವಾ ಪಠಿಸಬಹುದು. ಇಲ್ಲದಿದ್ದರೆ ಇಪ್ಪತ್ತೊಂದು ನಾವು ಧ್ಯಾನ ಮಾಡಿ ಇದನ್ನು ಹೇಳ್ಬೋದು. ಹಾಗೆಯೇ ಅದೇ ಪ್ರಕಾರದಲ್ಲಿ ನಲವತ್ತೆಂಟು ದಿವಸ ಮಾಡಿ ಹೋಮ ಸಹ ಮಾಡ್ಬೋದು. ಈ ಮಂತ್ರ ತುಂಬ ಸಿಂಪಲ್ ಆಗಿದೆ. ಈ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂ ಪ್ರಭು ಶಾಂತಿ. ಇದು ನಿಮ್ಮ ಯಾವ ದೇವರು ಇಷ್ಟದ ದೇವರನ್ನು ನೆನೆಸಿಕೊಂಡು ಸಹ ಹೇಳಬಹುದು. ಇದನ್ನು ಮಾಡಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಮಾಡಿಕೊಳ್ಳಿ ಅಂದು ಹೇಳಿ ನನ್ನ ಅಪೇಕ್ಷೆ. ಈ ವಿಡಿಯೋ ಇಷ್ಟ ಆದರೆ, ಇದು ನಿಮ್ಮ ಸಾಧನೆ ಮಾಡಿಕೊಂಡ್ರೆ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಮೆಸೇಜ್ ಮಾಡಿ. Thank you.